ಎಲ್ಲರಿಗೂ ಜೈ ಜಿನೇಂದ್ರ, ಜೈ ಜಿನೇಂದ್ರ, ಜೈ ಜಿನೇಂದ್ರ. ನನ್ನ ಹೆಸರು ಬಿಂದುಶ್ರೀ ಸೋಮರಾಯ ದುಂಡಣ್ಣನವರ್, ಊರು ಬಾಳಂಬಿಡ. ನಾನು ಅಜಿತನಾಥ ತೀರ್ಥಂಕರರ ಕುರಿತು ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಭಗವಾನ್ ಅಜಿತನಾಥ ತೀರ್ಥಂಕರರು ಪುರಾಣವನ್ನು ಕೇಳುವುದರಿಂದ ಭವ್ಯಾತ್ಮರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾ, ಮಹಾರಾಣಿ ವಿಜಯಸೇನಾದೇವಿಯ ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿನದಂದು ಬೆಳಗಿನ ಜಾವದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ವಿಜಯ ಎನ್ನುವ ಅನುತ್ತರ ವಿಮಾನದ ದೇವನ ಸ್ವರ್ಗಾವತರಣದ ಸಮಯದಲ್ಲಿ 16 ಶುಭ ಸ್ವಪ್ನಗಳನ್ನು ಕಂಡಳು. ಹೀಗೆ ಭಗವಂತರ ಗರ್ಭ ಕಲ್ಯಾಣ ಮಹೋತ್ಸವವನ್ನು ಮಾಡಿಸಿಕೊಂಡು ಮಾಘ ಮಾಸದ ಶುಕ್ಲ ಪಕ್ಷದ ದಶಮಿ ತಿಥಿಯಲ್ಲಿ ಬ್ರಹ್ಮಯೋಗದಲ್ಲಿ ತಂದೆ ಜಿತಶತ್ರು ಹಾಗೂ ತಾಯಿ ವಿಜಯಸೇನ ರಾಜ ದಂಪತಿಗಳಿಗೆ ಪುತ್ರರಾಗಿ ಜನಿಸಿದರು. ಮಗು ಇದ್ದಾಗಲೇ ಮತಿ, ಶ್ರುತ, ಅವಧಿ ಜ್ಞಾನವನ್ನು ಹೊಂದಿದ್ದರು. ಅವರು ಅವರಿಗೆ ಅಜಿತ ಎಂದು ನಾಮಕರಣ ಮಾಡಿದರು. ಅವರು 72 ಲಕ್ಷ ಪೂರ್ವ ಆಯುಷ್ಯವುಳ್ಳವರಾಗಿ 450 ಧನುಷ ಎತ್ತರವುಳ್ಳವರಾಗಿ ಅವರ ಶರೀರದ ಬಣ್ಣ ಬಂಗಾರದಂತೆ ಇತ್ತು. ಅಜಿತನಾಥರು ಅರಮನೆಯ ಉಪ್ಪರಿಗೆ ಮೇಲೆ ಕುಳಿತಿರುವಾಗ ದೊಡ್ಡದಾದ ಉಲ್ಕಾಪಾತವನ್ನು ನೋಡಿದರು. ಆಗ ಸಂಪತ್ತಿನ ಅಸ್ಥಿರತೆಯನ್ನು ಅರಿತ ಅವರು ವೈರಾಗ್ಯ ಭಾವನೆಯನ್ನು ತಾಳಿದರು. ಅಜಿತಸೇನ ಎಂಬ ಪುತ್ರನಿಗೆ ರಾಜ್ಯಾಭಿಷೇಕ ಮಾಡಿ ಸೇಹತುಕ ವನಕ್ಕೆ ಹೋಗಿ ಮಾಘ ಮಾಸದ ಶುಕ್ಲ ಪಕ್ಷದ ನವಮಿಯ ದಿನದಂದು 1000 ಜನ ಅರಸರ ಜೊತೆಗೆ ದೀಕ್ಷೆಯನ್ನು ತೆಗೆದುಕೊಂಡರು. ಹೀಗೆ 6 ಉಪವಾಸಗಳನ್ನು ಮಾಡಿ ಮನಪರ್ಯಾಯ ಜ್ಞಾನವನ್ನು ಹೊಂದಿದ್ದರು. ಎರಡನೆಯ ದಿನ ಅಯೋಧ್ಯಾನಗರದಲ್ಲಿ ಬ್ರಹ್ಮದತ್ತ ಎನ್ನುವ ದೊರೆ ಅವರಿಗೆ ನವಧಾ ಭಕ್ತಿಯಿಂದ ಆಹಾರ ದಾನ ಮಾಡಿದ. ಆಹಾರ ದಾನದ ಫಲವಾಗಿ ಪಂಚಾಶ್ಚರ್ಯಗಳನ್ನು ಅನುಭವಿಸಿದರು. ಹೀಗೆ ಅಜಿತನಾಥ ಸ್ವಾಮಿಗಳು 12 ವರ್ಷ ಕಳೆದು ಶುದ್ಧವಾದ ಬುದ್ಧಿ ಉಳ್ಳವರಾಗಿ ಪುಷ್ಯಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಸಾಯಂಕಾಲದ ರೋಹಿಣಿ ನಕ್ಷತ್ರದಲ್ಲಿ ಘಾತಿ ಕರ್ಮನಾಶ ಮಾಡಿ ಕೇವಲ ಜ್ಞಾನಿಯಾದರು. ದೇವೇಂದ್ರಾದಿ ಸುರಲೋಕವಾಸಿಗಳು ಅವರಲ್ಲಿ ಬಂದು ಕೇವಲ ಜ್ಞಾನ ಕಲ್ಯಾಣ ಮಹೋತ್ಸವವನ್ನು ಆಚರಿಸಿದರು. ಹೀಗೆ ಚತುರ್ವಿಧ ಜ್ಞಾನಿಯಾಗಿದ್ದ ಅವರು ಸಮವಶರಣದಲ್ಲಿ ಸಿಂಹಸೇನ ಮೊದಲಾದ 90 ಜನ ಗಣಧರರು, 3750 ಪೂರ್ವಶಾಸ್ತ್ರಜ್ಞಾನಿಗಳು, 21,600 ಜನ ಶಿಷ್ಯರು ಮುನಿಗಳು, 9400 ಜನ ಮತಿಶ್ರುತ ಅವಧಿ ಜ್ಞಾನಿಗಳು, 20,000 ಜನ ಕೇವಲ ಜ್ಞಾನಿಗಳು, 20,400 ಜನ ವಿಕ್ರಿಯರ್ಥಿ ತಪಶಕ್ತಿಧಾರಿಗಳು, 12,450 ಜನ ಜನ ಮನಪರ್ಯಾಯ ಜ್ಞಾನಿಗಳು, 12,400 ಜನ ಅನಂತರವಾದಿ ಮುನಿಗಳು, 1,00,000 ಜನ ಪ್ರಾಜ್ಞರು, 3,20,000 ಜನ ಆರ್ಯಿಕೆಯರು, 3,00,000 ಶ್ರಾವಕರು, 5,00,000 ಶ್ರಾವಕಿಯರು, ದೇವದೇವಿಯರು ಹಾಗೂ ಅಸಂಖ್ಯಾತ ಜೀವಿಗಳು ಅಜಿತರ ಜೊತೆಗೆ ವಿಹಾರ ಮಾಡಿ ಸಮ್ಮೇದ ಶಿಖರಕ್ಕೆ ಆಗಮಿಸಿ ತಮ್ಮ ದಿವ್ಯ ಧ್ವನಿಯನ್ನು ಅಲ್ಲೇ ನಿಲ್ಲಿಸಿದರು. ಹೀಗೆ ಅಸಂಖ್ಯಾತ ಗುಣಿತ ಕ್ರಮದಿಂದ ನಿರ್ಜರ ಮಾಡಿ ದಂಡ, ಕವಾಟ, ಪ್ರತರ, ಲೋಕ, ಪುರಾಣ ರೂಪವಾದ ಕೇವಲ ಸಮದ್ದಾರ್ಥ ಎನ್ನುವ ಯೋಗವನ್ನು ಮಾಡಿ ಸೂಕ್ಷ್ಮ ಕ್ರಿಯಾ ಪ್ರತಿಪಾತಿ ಎನ್ನುವ ಮೂರನೆಯ ಶುಕ್ಲಧಾನ್ಯದಿಂದ ಮನೋವಾಕ್ಯ ವ್ಯಾಪಾರ ರೂಪವಾದ ಯೋಗವನ್ನು ಪಡೆದು ಪರಮೌದಾರಿಕ ತೈಜಸ್ಸು ಕಾರ್ಮಣಗಳು ಎನ್ನುವ ಮೂರು ದೇಹಗಳಿಂದ ಬೇರೆಯಾಗಿ ಸಮ್ಯಜ್ಞಾನ, ಸಮ್ಯದರ್ಶನ, ವೀರ್ಯ, ಸೂಕ್ಷ್ಮತ್ವ, ಅವಗಹನ, ಅಗುರುಲಘತ್ವ, ಅವ್ಯಬಾಧತ್ವ ಎನ್ನುವ 8 ಗುಣಗಳನ್ನು ಪಡೆದು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಲ್ಲಿ ಚಂದ್ರನು ರೋಹಿಣಿ ನಕ್ಷತ್ರವನ್ನು ಹೊಂದಿದ್ದಾಗ ಪ್ರತಿಮಾ ಯೋಗವನ್ನು ಧರಿಸಿ ಪ್ರಾಂತಕಾಲದಲ್ಲಿ ಸಿದ್ಧವರ ಕೂಟದಲ್ಲಿ ಮುಕ್ತಿಯನ್ನು ಹೊಂದಿದ್ದರು. ಇಕ್ಷ್ವಾಕು ವಂಶವಾಗಿದ್ದ ಅವರು ಮಹಾಯಕ್ಷ ಹಾಗೂ ರೋಹಿಣಿ ಎನ್ನುವ ಯಕ್ಷ ಯಕ್ಷಿಣಿಯರು ಆಗಿದ್ದ ಅವರು ಅವರ ಲಾಂಛನವು ಆನೆಯಾಗಿದೆ ಎಂದು ಹೇಳುತ್ತಾ ನನ್ನ ಈ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರ.